ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸದಾಮರ್ಷಿಣೇ ನಮಃ. ವಿಷ್ಣು ಸಹಸ್ರನಾಮದ ಎಂಟು ನೂರ ತೊಂಬತ್ಮೂರನೆಯ ನಾಮ ಸದಾಮರ್ಷಿ. ಸತಃ ಸಾಧೂನ್ ಅಭಿಮುಖೇನ ಮೃಷ್ಯತೆ ಕ್ಷಮತ ಇತಿ ಸದಾಮರ್ಷಿ. ಮರ್ಷಿ ಅಂದರೆ ತಡೆದುಕೊಳ್ಳುವುದು. ದುಷ್ಟರ ದುಷ್ಟತನವನ್ನು ಭಗವಂತ ಸಹಿಸುವುದಿಲ್ಲ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವವನು ಭಗವಂತ. ಆದರೆ ಸಾತ್ವಿಕರಿಂದ ತಿಳಿಯದೇ ತಪ್ಪಾದಾಗ ಭಗವಂತ ಅದನ್ನು ಕ್ಷಮಿಸುತ್ತಾನೆ. ಹೀಗೆ ಸಜ್ಜನರನ್ನು, ಸತ್ಪುರುಷರಾದ ಸಾಧುಗಳನ್ನು ಅವರು ಹಿಂದೆ ಅಪರಾಧ ಮಾಡಿದ್ದರೂ ಎದುರಿಗೆ ಸಹಿಸಿಕೊಳ್ಳುತ್ತಾನೆ, ಕ್ಷಮಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸದಾಮರ್ಷಿ. ತನ್ನ ಎದೆಗೆ ಒದ್ದ ಭೃಗು ಮಹರ್ಷಿಯನ್ನು ಅನುಗ್ರಹಿಸಿದವನು ಭಗವಂತ. ಹೀಗಾಗಿ ಭಗವಂತ ಸದಾಮರ್ಷಿ. ಓಂ ಸದಾಮರ್ಷಿಣೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.